ಮಾನ್ಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಚಿಕ್ಕಮಂಡ್ಯ, ಮಾಚೋಹಳ್ಳಿ, ದ್ಯಾಪಸಂದ್ರ, ಬೊಂತೆಕೊಪ್ಪಲು ಗ್ರಾಮದಲ್ಲಿ ಸುಮಾರು 1 ಕೋಟಿ 25 ಲಕ್ಷ ವೆಚ್ಚದ ಗುದ್ದಲಿ ಪೂಜೆ ಕಾಮಗಾರಿಗೆ ನೆರವೇರಿಸಿದರು. ಮುಖ್ಯವಾಗಿ ಪಣಕನಹಳ್ಳಿ ದೊರೆ ಸಿದ್ದಾರೂಢ ಸತೀಶ್, ಹಲವು ಗ್ರಾಮಸ್ಥರು ಭಾಗಿಯಾಗಿದ್ದರು. ನಂತರ ದ್ಯಾಪಸಂದ್ರದಲ್ಲಿ ಮಾನ್ಯ ಸಚಿವರಿಗೆ ನಿತ್ಯ ಸಚಿವರು ಎಂದು ಬಿರುದು ಕೂಡ ಕೊಟ್ಟರು. ದ್ಯಾಪಸಂದ್ರ ಉಮೇಶ್ ಅವರು ಶಾಸಕರ ಬಗ್ಗೆ, ಅವರ ಅಭಿವೃದ್ಧಿಗೆ ಬಗ್ಗೆ ಮಾತನಾಡಿ ಅರಿವು ಮೂಡಿಸಿದರು. ಜಿಲ್ಲೆಯಲ್ಲಿ ಇಂಥ ಶಾಸಕರಿದ್ದರೆ ಹಲವು ಕೆಲಸ ಕಾರ್ಯಗಳು ಸುಲಭವಾಗಿ ಆಗುತ್ತವೆ. ನಮ್ಮ ಶಾಸಕರು ನಮ್ಮ ಜನರನ್ನು ಎಂದೂ ಕೈ ಬಿಡುವುದಿಲ್ಲ. ಯಾರೇ ಎಷ್ಟೇ ಪ್ರಯತ್ನ ಪಟ್ಟರೂ ಅವರ ಕರ್ತವ್ಯವನ್ನು ಅವರು ಮಾಡುತ್ತಾರೆ ಎಂದು ಉಮೇಶ್ ಮಾತನಾಡಿದರು.
ಮನುಷ್ಯ ಶಾಶ್ವತ ಅಲ್ಲ, ಅವ್ರು ಮಾಡೋ ಕೆಲಸಗಳು ಶಾಶ್ವತ. ಯಾಕೆಂದ್ರೆ ಇವತ್ತು ಕೆ.ವಿ. ಶಂಕರೇಗೌಡರು ನಾಲ್ಕನೇ ತಲೆಮಾರು, ಅಂದರೆ ನಮ್ಮ ತಾತನ ಕಾಲ, ನಮ್ಮಪ್ಪ, ನಾನು, ನನ್ನ ಮಗ. ಅಂದರೆ ಅವರು ವ್ಯಕ್ತಿ ಇಲ್ಲ, ಅವ್ರ ಕೆಲಸ ಉಳ್ದವೆ. ಇವತ್ತು ಏನಾರ ಈ ಜಿಲ್ಲೆಯಲ್ಲಿ ನಿತ್ಯ ಸಚಿವರು ಅಂತ ಏನೋ ಇದ್ದರೆ ಕೆ.ವಿ. ಶಂಕರೇಗೌಡರು. ಅದೇ ರೀತಿ ನಮ್ಮ MLA ಸಾಹೇಬರು, ಅವರು ಮುಂದೆ ಇರ್ತಾರೋ ಇರಲ್ವೋ ಅವ್ರು ಹೇಳೋಂಗೆ ಗೊತ್ತಿಲ್ಲ. ಅವ್ರು ಮಾಡೋ ಕೆಲಸ ಶಾಶ್ವತ ಉಳ್ಕತ್ತವೆ. ಯಾಕೆಂದರೆ ಇವತ್ತು ನಿತ್ಯ ಶಾಸಕರು ಇವರು. ನಿತ್ಯ ಶಾಸಕರು ಅಂದರೆ ಪ್ರತಿದಿನ ನೀವು ಸಾಮಾನ್ಯ ಜನ, ನೀವು ಆಫೀಸ್ಗೆ ಹೋಗಿ, ಮನೆಗೆ ಹೋಗಿ, ಬೆಂಗಳೂರಿಗೆ ಹೋಗಿ, ಎಲ್ಲೇ ಹೋಗಿ ಅವ್ರು ನಿಮ್ಮ ಸಾಮಾನ್ಯ ಜನ ಕೈ ಸಿಗ್ತಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರ ಪರವಾಗಿ ನಿತ್ಯ ಶಾಸಕರು ಅಂತ ಬಿರುದನ್ನು ಕೊಟ್ಟು ನಾವು ಸನ್ಮಾನ ಮಾಡ್ತೀವಿ.
ಚೂರು ಹಿಂದೆ ಬನ್ರಿ ರಿಜಿನರ್, ಹಿಂದೆ ಬನ್ರಿ. ಫೋಟೋ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಒಂಚೂರು ಫೋಟೋ ಹೊಡ್ಕೊಳ್ಳಿ. ಪೇಟ ಹಾಕಿ.
ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಇರಿ ಇರ್ರಿ, ಓಕೆ ಅನ್ಬೇಡಿ, ವಿಡಿಯೋ ತೆಗಿತಾ ಇರ್ತಾರೆ.
ಡಾಕ್ಟರೇಟ್ ಪದವಿ, ಚುಂಚುಶ್ರೀ ಪ್ರಶಸ್ತಿಗಳು ಅರ್ಹ ಅಲ್ಲದವ್ರಿಗೆಲ್ಲ ಸಿಗ್ತಾವೆ ಇವತ್ತು. ಇಂಥ ವ್ಯಕ್ತಿಗೆ, ಇಂಥ ನಮ್ಮ ಶಾಸಕರಿಗೆ ಕೊಟ್ಟರೆ ಅವ್ರಿಗೆ ಇನ್ನೂ ಮುಂದಿನ ದಿವಸ ಹೆಚ್ಚಿನ ಕೆಲಸ ಮಾಡೋಕ್ಕೆ ಅವ್ರಿಗೆ ಹುಮ್ಮಸ್ ಬರ್ತದೆ. ಅವ್ರು ನೆಕ್ಸ್ಟ್
ದ್ಯಾಪಸಂದ್ರ ಗ್ರಾಮದಲ್ಲಿ 30 ಲಕ್ಷ ರೂಪಾಯಿನ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಶೀಘ್ರದಲ್ಲೇ 300 ಮೀಟರ್ ರಸ್ತೆ, 100 ಮೀಟ್ರು ಚರಂಡಿಯನ್ನು ಮಾಡುವಂಥ ಕೆಲಸ ಕಾಮಗಾರಿ ಬೇಗ ನಡೆದು ಅದನ್ನು ಉದ್ಘಾಟನೆಯನ್ನು ಕೂಡ ಶೀಘ್ರದಲ್ಲೇ ಮಾಡ್ತೀವಿ. ದ್ಯಾಪಸಂದ್ರದ ಜನ ಪ್ರೀತಿಯಿಂದ ನಿತ್ಯ ಶಾಸಕರು ಅಂತ ಬಿರುದು ಕೊಟ್ಟಿದ್ದಾರೆ. ಅವರ ಪ್ರೀತಿಗೆ ಋಣಿ. ಆದರೆ ಇದು ದಿನನಿತ್ಯ ಇನ್ನಷ್ಟು ಕೆಲಸ ಬಡವರ ಪರ ಮತ್ತು ಜನರ ಪರ ಮಾಡೋದಕ್ಕೆ ಪ್ರೇರೇಪಣೆ ಆಗ್ತದೆ. ನನ್ನ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡಬೇಕು ಅನ್ನೋದು ನನ್ನ ಗುರಿ. ಅದರ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ನಮಗೆ ಬೆಂಬಲ ನೀಡ್ತಾ ಇದ್ದಾರೆ. ಇನ್ನಷ್ಟು ಫಂಡ್ಗಳನ್ನು ತಂದು ಈ ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಧನ್ಯವಾದಗಳು.
ಗಮನಕ್ಕೆ ತಂದಿದ್ದಾರೆ. ಎಲ್ಲರೂ ಕೂಡ ಅದು ಹೇಳಿದ್ದೀವಿ. ಇಲ್ಲಿರ್ತಕ್ಕಂಥವ್ರು ಅದನ್ನು ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟಿನ ಜಾಗನ ಗುರುತಿಸಿ ನಾನು ಶಾಸಕರನ್ನ ಕೂಡಲೇ ಅದನ್ನು ಆಗಲೇಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಅದನ್ನು ಅವ್ರ ಅಭಿಪ್ರಾಯನ ನಂದೆರಡು ಮಾತು ಮುಗಿದ ತಕ್ಷಣ ಅವ್ರು ಹೇಳ್ತಾರೆ. ದಯಮಾಡಿ ಸಮುದಾಯ ಭವನಗಳಿರ್ಬೋದು, ಸಮುದಾಯ ಭವನ, ರೋಡು ಅಂತಂತ ಮಾಡಿಕೊಡಿ ಅಂತೇಳಿ ನನ್ನ ಸ್ನೇಹಿತರಾದಂಥ, ನನ್ನ ಮಿತ್ರರಾದಂಥ ಜನಪ್ರಿಯ ಶಾಸಕರಿಗೆ ನಾನು ರವಿಕುಮಾರ್ ಅವರಿಗೆ ಗ್ರಾಮಸ್ಥರ ಪರವಾಗಿ, ಮುಖಂಡರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ನನಗೆ ಮಾತಾಡಲಿಕ್ಕೆ
ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮತ್ತು ಶಂಕುಸ್ಥಾಪನಾ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ನನ್ನ ಆತ್ಮೀಯರು, ಈ ಊರಿನ ಸುಪುತ್ರರಾದಂಥ ಸತೀಶ್ ಗೌಡ್ರೆ, ಅದಕ್ಕಿಂತ ಜಾಸ್ತಿ ಕೆಲಸಗಳನ್ನೇ ನಿಮ್ಮ ಊರಲ್ಲಿ ಮಾಡ್ತಾ ಇದ್ದೀವಿ. ಈಗ ಬರೀ ಇವತ್ತು ನಾವು ಇಲ್ಲಿ ಓಡಾಡ್ಬೇಕಾದ್ರೆ ಎಲ್ಲ ಕಡೆಯಿಂದ ರಸ್ತೆ ಆಗಿತ್ತು. ಮಾಚ್ಕೊಂಡಳ್ಳಿ ಮತ್ತು ವಡ್ರಕೊಪ್ಪಲು ಮಧ್ಯೆ ಒಂದು ಅಷ್ಟು ಪೀಸು ತುಂಬ ದಿನದಿಂದ ಹಳ್ಳ ಬಂದು ನಿಮಗೆಲ್ಲ ತೊಂದರೆ ಆಗ್ತಿತ್ತು. ಅದನ್ನೇ ಈಗ 15 ಲಕ್ಷ ಹಾಕಿದ್ದೀನಿ, ಆ ಕೆಲಸ ಮುಗಿಯುತ್ತೆ. ನಂತರ 16 ಲಕ್ಷ ರೂಪಾಯಿಯಲ್ಲಿ ನಮ್ಮ ಸೊಸೈಟಿ ಕೆಲಸವನ್ನು ಕಾಂಪೌಂಡು ಮತ್ತು ಇತರ ಕಾಮಗಾರಿಗಳು ಮಾಲಿಂಗಣ್ಣ ನನ್ನ ಬೆನ್ನು ಬಿದ್ದು ಮಾಡಿಸ್ಕೊಂಡಿದ್ದಾರೆ, ಆ ಕೆಲಸನೂ ಆಗುತ್ತೆ. ಭಾಳ ದಿನಗಳಿಂದ ನೀವು ಅಂಬೇಡ್ಕರ್ ಭವನ ಕೇಳ್ತಿದ್ರಿ. ಎಷ್ಟು 20 ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿದಿರ, ಅದನ್ನು 25 ಲಕ್ಷಕ್ಕೆ ಮಾಡಿ ಚೆನ್ನಾಗಾಗಲಿ. ಈಗ 5 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಇನ್ನು 20 ಲಕ್ಷನ ಹಂತ ಹಂತವಾಗಿ ನೀವು ಕೆಲಸ ಸ್ಟಾರ್ಟ್ ಮಾಡಿದ ತಕ್ಷಣ ಬಿಡುಗಡೆ ಮಾಡ್ತೀನಿ. ನಿಮ್ಮ ದೇವಸ್ಥಾನಕ್ಕೆ 3 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಅದನ್ನು ಕೆಲಸ ಮಾಡಿಬಿಟ್ಟು ದುಡ್ಡು ಇಸ್ಕೊಳ್ಳಿ, ದುಡ್ಡು ಬಿಡುಗಡೆ ಆಗಿದೆ. ಮಂಚಮ್ಮನ ದೇವಸ್ಥಾನ ಮತ್ತು ಅದು ಇನ್ನೊಂದು ದೇವಸ್ಥಾನ ಯಾವ್ದು ನೀವು ಕೇಳ್ತಾರೋ, ಶಿವಪುರದಮ್ಮ, ಅದಕ್ಕೂ ಬಿಡುಗಡೆ ಮಾಡ್ತೀನಿ. ಮತ್ತು 5-5 10 ಲಕ್ಷದ 2 ಊರೊಳಗಡಿನ ಕಾಂಕ್ರೀಟ್ ರಸ್ತೆಗೆ 10 ಲಕ್ಷ ಬಿಡುಗಡೆ ಮಾಡಿದ್ದೀನಿ. ಆ ಕೆಲಸನೂ ಇವತ್ತು ಇಲ್ಲೇ ಗುದ್ಲಿ ಪೂಜೆ ಮಾಡಿಕೊಟ್ಟಿದ್ದೀನಿ, ಅದನ್ನು ಮುಗಿಸಿ. ಮತ್ತೆ ನೀವು ಹಲೋ ಕರೆದಿದ್ದಾರೆ. 2.5 ಕೋಟಿ ರೂಪಾಯಿಯಲ್ಲಿ ಈಗ ಟೆಂಡರ್ ಮುಗಿದ ತಕ್ಷಣ ಆ ಕೆಲಸನೂ ಮಾಡ್ತೀನಿ. ನೀವು ಬಹಳ ವರ್ಷದಿಂದ ಕೇಳ್ತಾ ಇದ್ರಿ, ಹೌದಲ್ವಾ? ಒಂದು ಚಪ್ಪಾಳೆ ಬರಲಿಲ್ಲ ಮತ್ತೆ. 2.5 ಕೋಟಿ ಅಲ್ವಾ? ಅಲ್ಲ, 1 ರೂಪಾಯಿ ಅಲ್ಲ, ಎರಡು ಎಲ್ಲ ನೆನ್ಕಂಡ್ರೆ ತಿಟ್ಟುನು ಅಂತೀರಾ, ಸ್ವಲ್ಪ ಇರ್ರಯ್ಯ. ಮಾಚ್ಕೋನಹಳ್ಳಿಗೆ 2.5 ಕೋಟಿ ರೂಪಾಯಿ ಹಾಕಿದ್ದೀನಿ. ಅದು ಈಗಲೇ ಶೀಘ್ರದಲ್ಲೇ ಕೆಲಸ ನಡೀತದೆ. ಇನ್ನು ನಮ್ಮ ಉಪಮುಖ್ಯಮಂತ್ರಿಗಳು 100 ಕೋಟಿ ರೂಪಾಯಿ ಕೊಟ್ಟಿರೋದ್ರಲ್ಲಿ ಮಾಚ್ಕೊಂಡಹಳ್ಳಿ, ಶಿವಪುರ, ಗಣಗ, ಕೆರೆ ಬೈಲು ರಸ್ತೆ ಕೂಡ ಸ್ಯಾಂಕ್ಷನ್ ಆಗಿದೆ. ಟೆಂಡರ್ ಆಗಬೇಕು, ಕೆಲಸ ಆರಂಭ ಆಗ್ತದೆ. ಮತ್ತೆ ಶಿವಪುರ ಅರ್ಶನಗೆರೆ ಕೆರೆ ಏರಿ ಮೇಲೆ ಏನು ಆಕ್ಸಿಡೆಂಟ್ಗಳಾಗ್ತಿತ್ತು, ಅದಕ್ಕೆ ಸ್ಟೀಲ್ ಬ್ಯಾರಿಗೇಡು ಮತ್ತೆ ರೋಡ್ಗಳನ್ನು ಹಾಕುವಂಥದಕ್ಕೆ 3 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ. ಅದು ಟೆಂಡರ್ ಆಗಿದ ತಕ್ಷಣ ಕೆಲಸ ಆಗುತ್ತೆ. ಗಣಗ ಊರೊಳಗಡೆಗೆ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಬರೋ ವಾರ ಲಕ್ಷ್ಮಣನ ಮನೆಯಿಂದ ಮುಂದೆಯಿಂದ ಗೇಟಿಂದ ಅಪ್ ಟು ನಮ್ಮ ದೇವಸ್ಥಾನ, ದಂಡಮ್ಮನ ದೇವಸ್ಥಾನದವರೆಗೂ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ. ಈಗ ಗುದ್ಲಿ ಪೂಜೆ ಒಂದು ಮಾಡಬೇಕು, ಬರೋ ವಾರ ಮಾಡ್ಕೊಡ್ತೀನಿ, ಆ ಕೆಲಸನೂ ಆಗ್ತದೆ. ನಿಮಗೆ ಅಲ್ಲಿಂದ ಗುಡಿಗೆನಹಳ್ಳಿಯಿಂದ ಬರ್ಬೇಕಾದ್ರೆ ಹಳ್ಳ ಅಲ್ಲ, ಅದಕ್ಕೂ 1 ಕೋಟಿ ಸ್ಯಾಂಕ್ಷನ್ ಮಾಡಿದ್ದೀನಿ. ಅದ್ರದ್ದು ಈ ಗಣಗದ ಪೂಜೆ ಮಾಡ್ಬೇಕಾದ್ರೆ ಅದನ್ನು ಮಾಡ್ಕೊಡ್ತೀನಿ. ಆ ರಸ್ತೆ ಅಲ್ಲಿಂದ ಇಲ್ಲಿವರೆಗೂ ಎಲ್ಲೂ ಅಳ್ಳಾಡಬಾರ್ದಲ್ಲ ಗಾಡಿ, ಹಂಗೆ ಅದಕ್ಕೂ ಸ್ಯಾಂಕ್ಷನ್ ಮಾಡಿದ್ದೀನಿ, ಅದು ಪೂಜೆ ಮಾಡ್ತೀವಿ. ಇತಿಹಾಸದಲ್ಲಿ ನೀವು ಯಾರೂ ಕೂಡ ಇಷ್ಟು ಕೆಲಸನ ಈ ಪಂಚಾಯತಿನ ನೆನ್ಸ್ಕೋತಾನೆ ಇರಲಿಲ್ಲ. 5 ಲಕ್ಷ ರೂಪಾಯಿ ತರಬೇಕಾದ್ರೆ 5 ವರ್ಷ ನಮ್ಮ ಮಾಲಿಂಗಣ್ಣ, ನಮ್ಮ ರವಿ, ನಮ್ಮ ಜಗ MLAಗಳ ಮನೆ ಹತ್ರ ಸೈಕಲ್ ಹೊಡಿಬೇಕಾಗಿತ್ತು. ಈಗ ನಾನೇ ನಿಮ್ಮ ಹತ್ರ ಬಂದು ಎಷ್ಟು ಲಕ್ಷ, ಎಷ್ಟು ಕೋಟಿ ಬೇಕು ಅಂತ ಸ್ಯಾಂಕ್ಷನ್ ಮಾಡ್ತಾ ಇದೀನಿ. ಮತ್ತೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದೊಂದು ಸಮಸ್ಯೆ ಇದೆ. ಒಂದೇ ಸರಿ ನಾವು ಮಾಯಮಂತ್ರ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ. ಹಂತ ಹಂತವಾಗಿ ನೀವು ಕೇಳದೇ ಇದ್ರೂ ಕೂಡ ನನಗೆ ಇದು ಜವಾಬ್ದಾರಿ ಇದೆ ನಮ್ಮೂರು ಪಂಚಾಯತಿ ಅಂತ. ಹಂತ ಹಂತವಾಗಿ ಎಲ್ಲವನ್ನು ಮಾಡ್ತೀವಿ. ನೀವು ಸ್ಮಶಾನದ ರೋಡು, ಆಮೇಲೆ ಚಿಕ್ಕ ಹೊತ್ಕೆರೆ ಮಾಚ್ಕೊಂಡಹಳ್ಳಿಗೆ, ಅದು PWD ಬೇರೆ, MDR ಬೇರೆ. ಈಗ PWD ರೋಡ್ಗಳು ಮಾಡ್ತಾ ಇರೋದು. MDRದು ಅಂದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ದುಡ್ಡು ರಿಲೀಸ್ ಆದಾಗ ಅದನ್ನ ಫಸ್ಟ್ ತಗೊಂಡು ಮಾಡ್ತೀವಿ. ಅದೇ ಅದನ್ನೇ ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನ ಮಾಡ್ತೀನಿ. ಈಗ ನಮ್ಮ ಸ್ನೇಹಿತರು ಇಲ್ಲೊಂದು ಮದುವೆ ಬೇಕು ಅಂತ ಕೇಳಿದ್ರೆ, ಈಗ ನಮ್ಮೂರಲ್ಲಿ 2.5 ಕೋಟಿ ರೂಪಾಯಿ ಖರ್ಚು ಮಾಡಿ ಚೌಟ್ರಿ ಕೆಲಸ ನಡೀತಾ ಇದೆ. ಅಷ್ಟು ದೊಡ್ಡದು ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಬೇಡ ಅಂತ ಹೇಳ್ತೀನಿ. ಆದ್ರೆ ನಮ್ಮೂರವರು MLA ಊರಲ್ಲಿ ಇಷ್ಟೊಂದು ಚೆನ್ನಾಗಿಲ್ಲ ಅಂದ್ರೆ ಹೆಂಗೆ ಅಂತ ಶಿವರಾಮಣ್ಣ ಬೈದ್ರು ಅಂತೇಳಿ ಮಾಡಿದೀವಿ. ಆಯ್ತು, 1 ಕೋಟಿ ರೂಪಾಯಿಯನ್ನ ನಿಮ್ಮೂರಿಗೂ ಸ್ಯಾಂಕ್ಷನ್ ಮಾಡ್ತೀನಿ. ಹಂತ ಹಂತವಾಗಿ ಒಳ್ಳೆ ಚೌಟ್ರಿ ಕಟ್ಟಿ ನಿಮ್ಮ ಬಡ ಮಕ್ಕಳುಗಳಿಗೆ ಮದುವೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ನೀವು ಜಾಗ, ಚೌಟ್ರಿಗೆ ಜಾಗ ಗುರುತಿಸಿ, ಈ ಸೊತ್ತು ಮಾಡಿಸಿ, 1 ಕೋಟಿ ರೂಪಾಯಿನ ರಿಲೀಸ್ ಮಾಡ್ತೀನಿ. ನೀವು ಚೌಟ್ರಿಯನ್ನ ಕಟ್ಕೊಳ್ಳಿ. ಅಂಬೇಡ್ಕರ್ ಭವನವನ್ನು ಕಟ್ಟಿ, ಅವ್ರಿಗೂ ಅನುಕೂಲ ಆಗಲಿ. ಎಲ್ಲ ಹಂತ ಹಂತವಾಗಿ ಮಾಡಿ ನಿಮ್ಮ ಊರನ್ನ ಅಭಿವೃದ್ಧಿಯನ್ನ. ಈಗ ನೋಡಿ, ಅಲ್ಲಿ ಎಲ್ಲ ಮತ್ತೆ ಮೂರ್ನಾಲ್ಕು ರಸ್ತೆಗೆ ಆಲ್ರೆಡಿ ಕೆಲಸ ಮುಗ್ದೈತೆ. ಎಲ್ಲ ನಾವು ಫಸ್ಟ್ ದುಡ್ಡು ಬಂದಿದ ತಕ್ಷಣ ಶಿವಪುರ ಪಂಚಾಯತಿಗೆ ಅಂತ ಹಾಕ್ತೀವಿ, ಯಾಕಂದ್ರೆ ನಮ್ಮೂರು ಅಂತ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೂ ಎರಡು ಮೂರು ಕೆಲಸಗಳಿದೆ ಅಂತ ಹೇಳಿ.